Hi everyone, welcome back to my channel. ಇವತ್ತೊಂದು ಬ್ರೈಡಲ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಈ ಡಿಸೈನ್ಗೆ ನಾನು ಟೆನ್ ನಂಬರ್ ನೀಡಲ್ನ ಯೂಸ್ ಮಾಡ್ತಾ ಇದ್ದೀನಿ. ಲೆವೆನ್ ಆದರೂ ನಡೆಯುತ್ತೆ. ಹಾಗೆ ಆರು ಎಳೆ ದಾರನ ಗಂಟಾಗಿ ಇಟ್ಕೊಂಡಿದ್ದೀನಿ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿ ನಾನು ಲಾಕ್ ಮಾಡ್ಕೊತಾ ಇದ್ದೀನಿ ಬಟ್ಟೆಗೆ. ಹಾಗೆ ಪಕ್ಕದಲ್ಲಿ ಮತ್ತೊಂದು ಲಾಕ್, ಎರಡು ಸತಿ ಲಾಕ್ ಮಾಡ್ಕೊಳ್ಳೋದ್ರಿಂದ ಸೆಕ್ಯೂರ್ ಆಗಿರುತ್ತೆ. ಅಲ್ಲಿಂದ one two three four five, ಐದು ಚೈನ್ಗಳನ್ನ ಹಾಕ್ಕೊಂಡು ಸ್ಟ್ರೈಟಾಗಿ ನೋಡಿಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ತೀರಾ ಟೈಟಾಗಿ ಚೈನ್ಗಳನ್ನ ಹಾಕಿ ಲಾಕ್ ಮಾಡಬೇಡಿ, ಲೂಸಾಗೇ ಇರಲಿ. ಅಲ್ಲಿಂದ ಮತ್ತೆ ಫೈವ್ ಚೈನ್ನ ಹಾಕೋತಾ ಇದ್ದೀನಿ. ಫೈವ್ ಚೈನ್ನ ಹಾಕಿ ಅದನ್ನು ಕೂಡ ಸ್ಟ್ರೈಟಾಗಿ ನೋಡಿಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೋಬೇಕಾದ್ರೆ ಬಟ್ಟೆನ ಎಳಿಬೇಡಿ. ಮತ್ತು ಅಲ್ಲಿಂದ ಫೈವ್ ಚೈನ್, ಅದನ್ನು ಕೂಡ ಸ್ಟ್ರೈಟಾಗಿ ನೋಡಿಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಮತ್ತು ಅಲ್ಲಿಂದ ಫೈವ್ ಚೈನ್ನ ಹಾಕ್ಕೋಬೇಕು. One two three four five, five chain ಹಾಕ್ಕೊಂಡು ಸ್ಟ್ರೈಟಾಗಿ ನೋಡಿಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಆದಷ್ಟು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಅಲ್ಲಿ ನಾನು ಅಷ್ಟು ನಾನು ಸೆವೆನ್ ಚೈನ್ನ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಇದೇ ಸೆವೆನ್ ಚೈನಲ್ಲಿ ಆರ್ಚ್ ಬರುತ್ತೆ. ಸೆವೆನ್ ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದು ಸರ್ತಿ ನೋಡ್ಕೊಳ್ಳಿ. ಎರಡು ಪಾಯಿಂಟ್ ಒಳಗಡೆಗೆ ಲಾಕ್ ಮಾಡ್ಕೋಬೇಕು. ಇದು ಸೆವೆನ್ ಚೈನು you ಶೇಪಲ್ಲಿ ಬರಬೇಕು. ಸೊ ನೀವು ಎರಡು ಪಾಯಿಂಟ್ ಆಗೋಷ್ಟು ಒಳಗಡೆಗೆ ಲಾಕ್ ಮಾಡ್ಕೋಬೇಕು. ಅಲ್ಲಿಂದ ಮತ್ತೆ ಫೈವ್ ಚೈನ್ ಲಾಕ್, ಮತ್ತು ಫೈವ್ ಚೈನ್ ಸ್ಟ್ರೈಟಾಗಿ ನೋಡಿಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಮತ್ತು five chain. Starting five chain four ಸತಿ ಹಾಕ್ಕೊಂಡಿದ್ದೀನಿ. ಸೊ ಫೋರ್ ಚೈನಲ್ಲಿ ಒಟ್ಟು ಮೂರು ಕುಚ್ಚುಗಳು ಬರುತ್ತೆ. ಸೊ ಹಾಗಾಗಿ ಫೈವ್ ಚೈನ್ ಕೌಂಟ್ಗಳು ಜಾಸ್ತಿ ಇದೆ. ಸ್ಟಾರ್ಟಿಂಗ್ಗೆ ನಾಲ್ಕು ಸತಿ ಫೋರ್ ಫೈವ್ ಚೈನ್ನ ಹಾಕ್ಕೊಂಡ್ರೆ ನಂತರ ಸೆವೆನ್ ಚೈನ್, ಆಮೇಲೆ ಐದು ಸತಿ ಫೈವ್ ಚೈನ್ನ ಹಾಕ್ಕೋಬೇಕು.
ಫೈವ್ ಚೈನ್ ಹಾಕಿ ಸ್ಟ್ರೈಟಾಗಿ ನೋಡಿಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ನೋಡಿಲ್ಲಿ ಸ್ಟಾರ್ಟಿಂಗ್ಗೆ ನಾಲ್ಕು ಸತಿ ಫೈವ್ ಚೈನ್ ಹಾಕ್ಕೊಂಡಿದ್ದೀನಿ. ಆಮೇಲೆ seven chain seven chain U ಶೇಪಲ್ಲಿ ಬರಬೇಕು. ಮತ್ತು ಐದು ಸತಿ ಫೈವ್ ಚೈನ್ ಹಾಕಿ ಬಟ್ಟೆಗೆ ಲಾಕ್ ಮಾಡ್ಕೊಂಡು ಇದೇ ರೀತಿ ಫುಲ್ ಸೀರೆನ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಇಲ್ಲಿ ಕಂಪ್ಲೀಟ್ ಮಾಡಿದ್ದೀನಿ. ಲಾಸ್ಟಲ್ಲಿ ಎರಡು ಸತಿ ಲಾಕ್ ಮಾಡಿಕೊಂಡು ಟೂ ಚೈನ್ ಎಕ್ಸ್ಟ್ರಾ ಹಾಕಿ ಆರೆಳೆ ದಾರನ ಕಟ್ ಮಾಡಿಕೊಂಡು ದಾರನ ಮೇಲೆ ಎಳ್ಕೊಂಡಿದ್ದೀನಿ. ಅಲ್ಲೇ ಲಾಕ್ ಆಗುತ್ತೆ. ಸೆಕೆಂಡ್ ಸ್ಟೆಪ್ ನೋಡ್ಕೊಳ್ಳೋಣ. ಸೆಕೆಂಡ್ ಸ್ಟೆಪ್ಗೆ ಕೂಡ ನಾನು ಸೇಮ್ ಕಲರ್ ಥ್ರೆಡ್ನ ತಗೊಂಡಿದ್ದೀನಿ. ಸ್ಟಾರ್ಟಿಂಗ್ ಎರಡು ಸತಿ ಲಾಕ್ ಮಾಡಿದ್ದೀವಲ್ಲ, ಸೊ ಅದ್ರ ಮೇಲೆ ಮತ್ತೆ ಎರಡು ಸತಿ ಲಾಕ್ನ ಮಾಡ್ಕೋಬೇಕು. ಸೆಕೆಂಡ್ ಸ್ಟೆಪ್ಪಲ್ಲಿ ಯಾವುದೇ ಕಾರಣಕ್ಕೂ ಬಟ್ಟೆಗೆ ನೀಡಲ್ನ ಟಚ್ ಮಾಡಬಾರ್ದು. ಆದಷ್ಟು ಲಾಕ್ ಮೇಲೇ ಲಾಕ್ನ ಮಾಡ್ಕೊಂಡು ಹೋಗಬೇಕು. ಎರಡು ಸತಿ ಲಾಕ್ ಆದಮೇಲೆ ಫೈವ್ ಚೈನ್ ಇದ್ದ ಕಡೆ ಎಲ್ಲ ಫೈವ್ ಚೈನ್ನ ಹಾಕ್ಕೋಬೇಕು. ಇಲ್ಲಿ ತ್ರೀ ಟೈಮ್ಸ್ ಫೈವ್ ಚೈನ್ನ ಹಾಕ್ಕೋಬೇಕು. Three times five chain five chain ಹಾಕಿ ಲಾಕ್ ಮೇಲೆ ಲಾಕ್, ಮತ್ತು ಅಲ್ಲಿಂದ ಫೈವ್ ಚೈನ್ ಲಾಕ್ ಮೇಲೆ ಲಾಕ್, ಲಾಕ್ ಮೇಲೆ ಲಾಕ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ಫೈವ್ ಚೈನ್ ಒಳಗಡೆ ಒಂದು ಸಿಂಗಲ್ ಕ್ರೋಶ, ಹೀಗೆ ಮತ್ತೊಂದು ಸಿಂಗಲ್ ಕ್ರೋಶ, ಒಟ್ಟು ಎರಡು ಸಿಂಗಲ್ ಕ್ರೋಶಗಳನ್ನ ಹಾಕ್ಕೊಂಡಿದ್ದೀನಿ. ನೀವು ಇಲ್ಲಿ ಎರಡು ಚೈನ್ ಹಾಕಿ ಕೂಡ ಲಾಕ್ ಮಾಡ್ಕೋಬೋದು. ನಾನಿಲ್ಲಿ ಎರಡು ಸಿಂಗಲ್ ಕ್ರೋಶನ ಹಾಕ್ಕೊಂಡಿದ್ದೀನಿ. ಅಲ್ಲಿಂದ ಸೂಜಿಗೆ ಎರಡು ಸತಿ ದಾರನ ಸುತ್ಕೋಬೇಕು. ಎರಡು ಸತಿ ದಾರನ ಸುತ್ತಿ ಸೆವೆನ್ ಚೈನ್ ಗ್ಯಾಪ್ ಒಳಗೆ ಹೋಗಿ ದಾರನ ತಂದು ಎರಡರಲ್ಲೊಂದು, ಎರಡರಲ್ಲೊಂದು ಮತ್ತು ಎರಡರಲ್ಲೊಂದು ತ್ರಿಬಲ್ ಕ್ರೋಶ ಕಂಬನ ಮಾಡ್ಕೋತಾ ಇದ್ದೀನಿ. ಸೂಜಿ ಎರಡು ಸತಿ ದಾರನ ಸುತ್ತಿ ಸೆವೆನ್ ಚೈನ್ ಗ್ಯಾಪ್ ಒಳಗೆ ಹೋಗಿ ದಾರನ ತಂದು ಎರಡು ದಾರ ಒಂದು ಮಾಡ್ಕೋತಾ ಇದ್ದೀನಿ. ಮತ್ತೆ ಎರಡು ದಾರ ಒಂದು ಮಾಡಿಕೊಂಡು ಕೊನೆಯಲ್ಲಿರೋ ಎರಡು ದಾರ ಕೂಡ ಒಂದು ಮಾಡ್ಕೋಬೇಕು.
ಈ ಸೆವೆನ್ ಚೈನ್ ಗ್ಯಾಪಲ್ಲಿ ನಾನು ಒಟ್ಟು ಹದಿನಾಲ್ಕು ತ್ರಿಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋತೀನಿ. ನೀವು ಕೂಡ ಹದಿನಾಲ್ಕು ಕಂಬಗಳನ್ನ ಮಾಡ್ಕೊಳ್ಳಿ. ಕಂಬಗಳನ್ನ ಹಾಕ್ಕೋಬೇಕಾದ್ರೆ ಕಂಬಗಳ ಲೆಂತನ್ನು ಮೇಂಟೈನ್ ಮಾಡ್ಕೋಬೇಕು. ಒಂದು ಚಿಕ್ಕದು ದೊಡ್ಡದು ಮಾಡಬೇಡಿ, ಆದಷ್ಟು ಕಂಬಗಳ ಲೆಂತು ಸೇಮ್ ಆಗಿ ಒಂದೇ ರೀತಿ ಬರಲಿ. ಹಾಗೆ ಕೌಂಟನ್ನು ಮಿಸ್ ಮಾಡ್ಕೋಬೇಡಿ. ಮೊದಲನೇ ಕಂಬದ ಆರ್ಚಿಗೆ ಎಷ್ಟು ಕಂಬಗಳನ್ನ ನೀವು ಮಾಡಿರ್ತೀರೋ ನೆಕ್ಸ್ಟ್ ಪ್ರತಿ ಪೂ ಸೀರೆ ಪೂರ್ತಿ ಪ್ರತಿ ಆರ್ಚಲ್ಲೂ ನೀವು ಕೌಂಟಿಂಗ್ನ ನೋಡ್ಕೋಬೇಕು. ನೆಕ್ಸ್ಟ್ ಸ್ಟೆಪ್ ಮಾಡಬೇಕಾದ್ರೆ ಈ ಕಂಬಗಳ ಕೌಂಟ್ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ, ಆದಷ್ಟು ನೋಡಿಕೊಂಡು ಮಾಡ್ಕೊಳ್ಳಿ. ಬಿಗಿನರ್ಸ್ ಕೂಡ ಈ ಡಿಸೈನ್ನ ಈಸಿಯಾಗಿ ಮಾಡ್ಕೋಬೋದು. ಈ ಸೆವೆನ್ ಚೈನ್ ಗ್ಯಾಪ್ಗೆ ನಾನು ಒಟ್ಟು ಹದಿನಾಲ್ಕು ತ್ರಿಬಲ್ ಕ್ರೋಶ ಕಂಬನ ಮಾಡ್ಕೋತಾ ಇದ್ದೀನಿ. ನೀವು ಕೂಡ ಹದಿನಾಲ್ಕೇ ಕಂಬಗಳನ್ನ ಮಾಡ್ಕೊಳ್ಳಿ. ಒಂದೊಂದು ದಾರ ಬಿಟ್ಟು ಹೋದರೆ ಅದನ್ನು ಹಾಗೆ ಮುಂದುವರ್ಸ್ಕೊಂಡು ಹೋಗಬೇಡಿ, ಅದನ್ನು ಸೇರಿಸ್ಕೊಂಡು ಮಾಡ್ಕೊಂಡು ಹೋಗಬೇಕು ಕ್ರೋ ಕಂಬಗಳನ್ನ. ಹಾಗೆ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ಕೋಬೇಡಿ, ಪೂರ್ತಿ ವಿಡಿಯೋನ ನೋಡಿ, ನಿಮಗೆ ಡಿಸೈನು ಕ್ಲಿಯರಾಗಿ ಅರ್ಥ ಆಗುತ್ತೆ. ಹದಿನಾಲ್ಕು ಕಂಬಗಳಾದ ನಂತರ ನೆಕ್ಸ್ಟ್ ಫೈವ್ ಚೈನ್ ಗ್ಯಾಪ್ಗೆ ಇದನ್ನು ಲಾಕ್ ಮಾಡ್ಕೋತಾ ಇದ್ದೀನಿ.
ಕತ್ತಿ ಬಿತ್ತಿಲ್ಲ ಅಡಿಗೆ.
ಅಲ್ಲಿಂದ ಪಕ್ಕದಲ್ಲೇ ಮತ್ತೊಂದು ಸಿಂಗಲ್ ಕ್ರೋಶ ಲಾಕ್ ಮೇಲೆ ಕೂಡ ಲಾಕ್ ಮಾಡ್ಕೋಬೇಕು. ನೆಕ್ಸ್ಟ್ ಫೈವ್ ಚೈನ್ಗೆ ಲಾಕ್ ಮಾಡಿ ಪಕ್ಕದಲ್ಲಿ ಒಂದು ಸಿಂಗಲ್ ಕ್ರೋಶ ಹಾಕಿ ಲಾಕ್ ಮೇಲೆ ಕೂಡ ಲಾಕ್ ಮಾಡ್ಕೋಬೇಕು. ನೆಕ್ಸ್ಟ್ ಅಲ್ಲಿಂದ ಫೈವ್ ಚೈನ್ನ ಹಾಕ್ಕೊಂಡು ಹೋಗ್ಬೇಕು. ನೋಡಿ, ಡಿಸೈನ್ ಈ ರೀತಿ ಬರುತ್ತೆ, ಆರ್ಚು ನೀಟಾಗಿ ಬಂದಿದೆ. ನೆಕ್ಸ್ಟು ಫೈವ್ ಚೈನ್ ಹಾಕಿ ಫೈವ್ ಚೈನ್ ಹಾಕೋಬೇಕು. ಫೈವ್ ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ನ ಮಾಡ್ಕೋಬೇಕು. ಲಾಕ್ ಮೇಲೆ ಲಾಕ್ನ ಮಾಡ್ಕೋಬೇಕು. ಅಲ್ಲಿಂದ ಮತ್ತೆ ಫೈವ್ ಚೈನ್, ಲಾಕ್ ಮೇಲೆ ಲಾಕ್, ಮತ್ತೆ ಫೈವ್ ಚೈನ್, ಲಾಕ್ ಮೇಲೆ ಲಾಕ್. ಮೂರು ಸತಿ ನಾವು ಫೈವ್ ಚೈನ್ ಹಾಕಿ ಲಾಕ್ ಮಾಡಿರ್ತೀವಿ. ಈ ಫೈವ್ ಚೈನ್ ಗ್ಯಾಪಲ್ಲಿ ಕುಚ್ಚು ಬರುತ್ತೆ. ಮೂರು ಕುಚ್ಚುಗಳನ್ನ ನಾವಿಲ್ಲಿ ಹಾಕೋತಿದ್ದೀವಿ. ಯಾವಾಗಲೂ ಒಂದು ಕುಚ್ಚು ಮಾತ್ರ ಬರ್ತಾ ಹಾಕ್ತಾ ಇದ್ವಲ್ಲ, ಇಲ್ಲಿ ಮೂರು ಕುಚ್ಚುಗಳು ಬರುತ್ತೆ. ನೆಕ್ಸ್ಟ್ ಫೈವ್ ಚೈನ್ ಗ್ಯಾಪ್ ಒಳಗೆ ಒಂದು ಸಿಂಗಲ್ ಕ್ರೋಶ, ಹಾಗೆ ಎರಡನೇ ಸಿಂಗಲ್ ಕ್ರೋಶ, ಒಟ್ಟು ಎರಡು ಸಿಂಗಲ್ ಕ್ರೋಶಗಳನ್ನ ಹಾಕೋಬೇಕು. ಅಲ್ಲಿಂದ ಸೂಜಿಗೆ ಎರಡು ಸತಿ ದಾರನ ಸುತ್ತಿ ಸೆವೆನ್ ಚೈನ್ ಗ್ಯಾಪ್ ಒಳಗೆ ಹೋಗಿ ದಾರ ತಂದು ಎರಡು ದಾರ ಒಂದು ಮಾಡ್ಕೋಬೇಕು, ಮತ್ತೆರಡು ದಾರ ಒಂದು ಮಾಡಿಕೊಂಡು ಕೊನೆಯಲ್ಲಿರೋ ಎರಡು ದಾರ ಕೂಡ ಒಂದು ಮಾಡ್ಕೋಬೇಕು. ಇದೇ ರೀತಿ ಕಂಬಗಳನ್ನ ತ್ರಿಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೊಂಡು ಹೋಗಬೇಕು. ಮೊದಲನೇ ಆರ್ಚ್ ಥರನೇ ಮತ್ತು ಮಿಕ್ಕಿದ್ದ ಆರ್ಚ್ಗಳನ್ನ ಕೂಡ ಮಾಡಿ ತೋರಿಸ್ತೀನಿ. ನೋಡಿ, ಇಲ್ಲಿ ಕಂಪ್ಲೀಟ್ ಮಾಡಿದ್ದೀನಿ ನಾನು ಎಲ್ಲ ಆರ್ಚ್ಗಳಿಗೂ ಹದಿನಾಲ್ಕು ಕಂಬಗಳನ್ನ ಮಾಡಿದ್ದೀನಿ. ಹಾಗೆ ಲಾಸ್ಟಲ್ಲಿ ಎರಡು ಸತಿ ಲಾಕ್ ಮಾಡಿ ಎಕ್ಸ್ಟ್ರಾ ಟೂ ಚೈನ್ ಹಾಕಿ ಆರೆಳೆ ದಾರನ ಕಟ್ ಮಾಡ್ಕೊಂಡಿದ್ದೀನಿ. ನೀಟಾಗಿ ಬಂದಿದೆ. ಮೂರನೇ ಸ್ಟೆಪ್ಗೆ ನಾನಿಲ್ಲಿ ಕಲರ್ ಚೇಂಜ್ ಮಾಡ್ಕೊಂಡಿದ್ದೀನಿ. ಹಾಗೆ ಆರೆಳೆ ದಾರಕ್ಕೆ ಸ್ಮಾಲ್ ಸೈಜ್ ಬೀಡನ್ನ ಪೋಣಿಸ್ಕೊಂಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ಎರಡು ಸತಿ ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ಎರಡು ಸತಿ ಲಾಕ್ ಮೇಲೆ ಲಾಕ್ನ ಮಾಡ್ಕೋಬೇಕು. ಅಲ್ಲಿಂದ ಫೈವ್ ಚೈನ್, ಇಲ್ಲಿ ಕೂಡ ನಾವು ಫೈವ್ ಚೈನ್ನ ತ್ರೀ ಟೈಮ್ಸ್ ಹಾಕ್ಕೊಳ್ಳೇಬೇಕು. ಮೂರು ಸತಿ ಫೈವ್ ಚೈನ್ ಹಾಕಿ ಲಾಕ್ಗಳನ್ನ ಮಾಡ್ಕೊಂಡು ಹೋಗಬೇಕು. ಫೈವ್ ಚೈನ್ ಹಾಕೋದು, ಲಾಕ್ ಮೇಲೆ ಲಾಕ್, ಫೈವ್ ಚೈನ್, ಲಾಕ್ ಮೇಲೆ ಲಾಕ್, ಫೈವ್ ಚೈನ್, ಲಾಕ್ ಮೇಲೆ ಲಾಕ್. ಮೂರು ಸತಿ ಫೈವ್ ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡಿದ ನಂತರ ಇಲ್ಲಿಂದ ನೆಕ್ಸ್ಟ್ ಒಂದು ಬೀಡನ್ನ ಸ್ಲೈಡ್ ಮಾಡ್ಕೋಬೇಕು. ಸೂಜಿಗೆ ಒಂದು ಸತಿ ದಾರನ ಸುತ್ತಿ ಮೊದಲನೇ ಮತ್ತು ಎರಡನೇ ಕಂಬ, ಮೊದಲು ಮತ್ತು ಫಸ್ಟ್ ಕಂದು ಸೆಕೆಂಡ್ ಕಂಬದ ಮಧ್ಯೆ ನೀಡಲ್ನ ಹಾಕಬೇಕು. ಮೇಲೆ ಚೈನ್ ಇರುತ್ತೆ, ಸೊ ಅಲ್ಲಿ ಅಲ್ಲ, ಕಂಬಗಳ ಮಧ್ಯೆ, ಎರಡು ಕಂಬಗಳ ಮಧ್ಯೆ ನೀಡಲ್ನ ಹಾಕಿ ದಾರ ತಂದು ಬೀಡ್ ಹಿಂದಕ್ಕೆ ಹೋಗಿರುತ್ತೆ, ಅದನ್ನು ಮುಂದೆ ಮಾಡಿಕೊಂಡು ಎರಡು ದಾರ ಒಂದು ಮಾಡ್ಕೋಬೇಕು, ಮತ್ತೆರಡು ದಾರನ ಒಂದು ಮಾಡ್ಕೋಬೇಕು. ಡಬಲ್ ಕ್ರೋಶ ಕಂಬನ ಮಾಡಿ ಒನ್ ಟೂ ತ್ರೀ ತ್ರೀ ಚೈನ್ನ ಹಾಕಿ ಅಲ್ಲಿ ಕೆಳಗಡೆ ಗ್ಯಾಪ್ ಕಾಣಿಸುತ್ತೆ, ಸೊ ಅಲ್ಲಿಂದ ಹೋಗಿ ದಾರ ತಂದು ಎರಡು ದಾರನ ಒಂದು ಮಾಡ್ಕೋಬೇಕು, ಪಿಕಾಟ್ನ ಮಾಡ್ಕೋಬೇಕು, ಪಿಕಾಟ್ ವಿತ್ ಕಂಬ. ಸೊ ಅದೇ ರೀತಿ ಮತ್ತೆ ಒಂದು ಕಂಬ ಬೀಡನ್ನ ಸ್ಲೈಡ್ ಮಾಡಿಕೊಂಡು ಸೂಜಿಗೆ ಒಂದು ಸತಿ ದಾರ ಸುತ್ತಿ ನೆಕ್ಸ್ಟ್ ಎರಡು ಕಂಬಗಳ ಮಧ್ಯೆ ಗ್ಯಾಪಲ್ಲಿ ಹೋಗಿ ದಾರ ತಂದು ಬೀಡನ್ನ ಮುಂದ್ಗಡೆ ಮಾಡಿ ಎರಡು ದಾರನ ಒಂದು ಮಾಡ್ಕೋಬೇಕು, ಮತ್ತೆರಡು ದಾರನ ಒಂದು ಮಾಡ್ಕೋಬೇಕು. ಮತ್ತು ಒನ್ ಟೂ ತ್ರೀ ತ್ರೀ ಚೈನ್ನ ಹಾಕಿ ಅಲ್ಲಿ ಕಂಬದ ಹಿಂದ್ಗಡೆ ಹೋಗಿ ದಾರ ತಂದು ಎರಡು ದಾರ ಒಂದು ಮಾಡ್ಕೋಬೇಕು, ಮತ್ತೆ ಎರಡು ದಾರನ ಒಂದು ಮಾಡ್ಕೋಬೇಕು. ಪಿಕಾಟ್ನ ಮಾಡ್ಕೊಂಡು ಹೋಗುವಂಥದ್ದು. ಮತ್ತೆ ಒಂದು ಬೀಡನ್ನ ಸ್ಲೈಡ್ ಮಾಡಿಕೊಂಡು ಸೂಜಿಗೆ ಒಂದು ಸತಿ ದಾರನ ಸುತ್ತಿ ಎರಡು ಕಂಬಗಳ ಮಧ್ಯೆ ಹೋಗಿ ದಾರ ತಂದು ಎರಡು ದಾರ ಒಂದು ಮಾಡ್ಕೋಬೇಕು, ಮತ್ತೆ ಎರಡು ದಾರನ ಒಂದು ಮಾಡ್ಕೋಬೇಕು. ಹಿಂದ್ಗಡೆ ಹೋಗಿರೋ ಬೀಡನ್ನ ನಾವು ಮುಂದ್ಗಡೆ ಮಾಡ್ಕೋಬೇಕು. ಅಲ್ಲಿಂದ ತ್ರೀ ಚೈನ್ ಹಾಕಿ ಗ್ಯಾಪಲ್ಲಿ ಹೋಗಿ ದಾರ ತಂದು ಎರಡು ದಾರನ ಒಂದು ಮಾಡ್ಕೋಬೇಕು. ಪಿಕಾಟ್ ಪಿಕಾಟ್ ವಿತ್ ಕಂಬ. ವಿಡಿಯೋನ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಎರಡು ಕಂಬಗಳ ಮಧ್ಯೆ ಹೋಗಿ ದಾರ ತಂದು ಎರಡು ದಾರ ಒಂದು ಮಾಡ್ಕೋಬೇಕು. ಬೀಡನ್ನ ಹಿಂದೆ ಹೋಗಿರೋ ಬೀಡನ್ನ ಮುಂದೆ ಮಾಡಿಕೊಂಡು ಮತ್ತೆ ಎರಡು ದಾರ ಒಂದು ಮಾಡಿಕೊಂಡು ತ್ರೀ ಚೈನ್ ಹಾಕಿ ಗ್ಯಾಪಲ್ಲಿ ಹೋಗಿ ಮತ್ತೆ ಎರಡು ದಾರನ ಒಂದು ಮಾಡ್ಕೋಬೇಕು. ಪಿಕಾಟು ಇದೇ ರೀತಿ ಪೂರ್ತಿಯಾಗಿ ಮಾಡಿ ತೋರಿಸ್ತೀನಿ. ಪ್ರತಿ ಕಂಬಕ್ಕೂ ಇಲ್ಲಿ ಬೀಡ್ ಬರುತ್ತೆ. ಮೊದಲು ಬೀಡನ್ನ ಸ್ಲೈಡ್ ಮಾಡಿಕೊಂಡು ಸೂಜಿಗೆ ಎರಡು ಒಂದು ಸತಿ ದಾರನ ಸುತ್ಕೋಬೇಕು. ಗ್ಯಾಪಲ್ಲಿ ಹೋಗಿ ದಾರನ ತಂದು ಎರಡು ದಾರ ಒಂದು ಮಾಡಿಕೊಂಡು ಹಿಂದ್ಗಡೆ ಹೋಗಿರೋ ಬೀಡನ್ನ ಮುಂದೆ ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡಿ ತ್ರೀ ಚೈನ್ನ ಹಾಕಿ ಗ್ಯಾಪಲ್ಲಿ ಹೋಗಿ ದಾ ಎರಡು ದಾರನ ಒಂದು ಮಾಡ್ಕೋಬೇಕು. ಪಿಕಾಟು ಇದೇ ರೀತಿ ಪೂರ್ತಿಯಾಗಿ ಮಾಡಿ ತೋರಿಸ್ತೀನಿ. ಹಾಗೆ ದಯವಿಟ್ಟು ಯಾರೂ ವಿಡಿಯೋನ ಅರ್ಧದಲ್ಲಿ ಸ್ಕಿಪ್ ಮಾಡ್ಕೋಬೇಡಿ, ಪೂರ್ತಿ ವಿಡಿಯೋನ ನೋಡಿ.
ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಈ ಡಿಸೈನ್ ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರಿಗಾದ್ರೂ ಕುಚ್ಚು ಕಲಿಯೋದಕ್ಕೆ ಇಂಟ್ರೆಸ್ಟ್ ಇದ್ದವ್ರಿಗೆ ಈ ಡಿಸೈನ್ನ ಶೇರ್ ಮಾಡಿ. ನನ್ನ ಚಾನಲಲ್ಲಿ ಪ್ಲೇಲಿಸ್ಟನ್ನು ಮಾಡ್ಕೊಂಡಿದ್ದೀನಿ. ಸೊ ನೀವು ಅಲ್ಲಿ ಹೋಗಿ ಪ್ಲೇಲಿಸ್ಟ್ನ ಚೆಕ್ ಮಾಡಿಕೊಂಡು ನೀವು ವೀಡಿಯೋಸ್ಗಳನ್ನ ನೋಡ್ಬೋದು. ಹಾಗೆ ವಿಡಿಯೋ ನಿಮಗೆ ಫಾಸ್ಟ್ ಅನಿಸಿದ್ರೆ ವಿಡಿಯೋ ಮೇಲೆ ಕ್ಲಿಕ್ ಮಾಡಿದರೆ ರೈಟ್ ಸೈಡಲ್ಲಿ ಸೆಟ್ಟಿಂಗ್ ಆಪ್ಷನ್ ಬರುತ್ತೆ. ಸೊ ಅದರಲ್ಲಿ ಪ್ಲೇ ಬ್ಯಾಕ್ ಸ್ಪೀಡ್ ಅಂತ ಸಿಗುತ್ತೆ. ಸೊ ಅಲ್ಲಿ ಕ್ಲಿಕ್ ಮಾಡಿ ನಿಮಗೆ ಎಷ್ಟು ಬೇಕೋ ಅಷ್ಟು ಸ್ಪೀಡಲ್ಲಿಟ್ಟು ನೀವು ಈ ವಿಡಿಯೋನ ನೋಡ್ಬೋದು. ಕೊನೆ ಕಂಬಕ್ಕೂ ಕೂಡ ಕಂಬ ಮಾಡಿ ಪಿಕಾಟ್ನ ಮಾಡ್ಕೊಂಡಿದ್ದೀನಿ. ಅಲ್ಲಿಂದ ನೆಕ್ಸ್ಟ್ ಲಾಕ್ ಮೇಲೆ ಇದನ್ನು ಲಾಕ್ನ ಮಾಡ್ಕೋಬೇಕು. ಲಾಕ್ ಮೇಲೆ ಲಾಕ್ನ ಮಾಡ್ಕೋಬೇಕು. ನೋಡಿ, ಡಿಸೈನು ಈ ರೀತಿ ಬರುತ್ತೆ, ನೀಟಾಗಿ ಬರುತ್ತೆ. ಬ್ರೈಡಲ್ ಡಿಸೈನು ತುಂಬ ಟ್ರೆಂಡಲ್ಲಿರೋ ಡಿಸೈನ್ಸ್ಗಳಿವು. ಬಿಗಿನರ್ಸ್ ಕೂಡ ಈಸಿಯಾಗಿ ಈ ಡಿಸೈನ್ಗಳನ್ನ ಹಾಕೋಬೋದು. ಒಂದ್ಸತಿ ಟ್ರೈ ಮಾಡಿ. ನೆಕ್ಸ್ಟ್ ಅಲ್ಲಿಂದ ಫೈವ್ ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ನ ಮಾಡ್ಕೋಬೇಕು. ಅಲ್ಲಿಂದ ಮತ್ತೆ ಫೈವ್ ಚೈನ್, ಲಾಕ್ ಮೇಲೆ ಲಾಕ್.
ಮತ್ತು ಫೈವ್ ಚೈನ್, ಲಾಕ್ ಮೇಲೆ ಲಾಕ್. ಅಲ್ಲಿಂದ ಒಂದು ಬೀಡನ್ನ ಸ್ಲೈಡ್ ಮಾಡಿಕೊಂಡು ಸೂಜಿಗೆ ಒಂದು ಸತಿ ದಾರ ಸುತ್ತಿ ಎರಡು ಕಂಬಗಳ ಮಧ್ಯೆ, ಮೊದಲನೇ ಮತ್ತು ಎರಡನೇ ಕಂಬದ ಮಧ್ಯೆ ಹೋಗಿ ದಾರನ ತಂದು ಹಿಂದ್ಗಡೆ ಹೋಗಿರೋ ಬೀಡನ್ನ ಮುಂದ್ಗಡೆ ಮಾಡ್ಕೋಬೇಕು. ಎರಡು ದಾರ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡ್ಕೋಬೇಕು. ಡಬಲ್ ಕ್ರೋಶ ಕಂಬ. ಅಲ್ಲಿಂದ ತ್ರೀ ಚೈನ್, ಅಲ್ಲಿ ಗ್ಯಾಪಲ್ಲಿ ಹೋಗಿ ದಾರ ತಂದು ಎರಡು ದಾರ ಇರುತ್ತೆ ನೀಡಲ್ ಮೇಲೆ, ಅದನ್ನು ಒಂದು ಮಾಡ್ಕೋಬೇಕು. ಪಿಕೌಟ್ ಆಗುತ್ತೆ. ಇದೇ ಥರ ಪೂರ್ತಿಯಾಗಿ ಮಾಡಿ ತೋರಿಸ್ತೀನಿ ಕಂಪ್ಲೀಟಾಗಿ. ಮೊದಲನೇ ಆರ್ಚ್ ಥರನೇ ಪೂರ್ತಿ ಮಾಡಿ ತೋರಿಸ್ತೀನಿ. ನೋಡಿ, ಇಲ್ಲಿ ಕಂಪ್ಲೀಟ್ ಮಾಡಿದ್ದೀನಿ, ನೀಟಾಗಿ ಬಂದಿದೆ ಡಿಸೈನು. ಎಂಡಲ್ಲಿ ಎರಡು ಸತಿ ಲಾಕ್ ಮಾಡಿ ಎಕ್ಸ್ಟ್ರಾ ಟೂ ಚೈನ್ ಹಾಕಿ ಆರೆಳೆ ದಾರನ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಡಿಸೈನ್ ತುಂಬಾ ನೀಟಾಗಿ ಬಂದಿದೆ. ಈ ಫೈವ್ ಚೈನ್ ಗ್ಯಾಪಲ್ಲಿ ಕುಚ್ಚು ಕಟ್ಟು ತೋರಿಸ್ತೀನಿ. ಕುಚ್ಚು ಕಟ್ಟೋದಕ್ಕೆ ನೂರ ಎಂಬತ್ತೇಳು ದಾರನ ತಗೊಂಡಿದ್ದೀನಿ ನಾನು. ಮೂರು ಕಲ್ ಎರಡು ಕಲರಲ್ಲಿ ಕಟ್ಟಿದ್ದೀನಿ. ಮೂರು ಕುಚ್ಚುಗಳು ಬರುತ್ತೆ. ಇದು ಲೇಟೆಸ್ಟ್ ಆಗಿರುವ ಡಿಸೈನು. ಹಾಗೆ ಆರ್ಚ್ ಮಧ್ಯೆ ಸ್ಟೋನ್ ಚೈನ್ನ ಕೂಡ ಅಂಟಿಸ್ಕೊಂಡಿದ್ದೀನಿ. ನೀವು ಬಾಲ್ ಚೈನ್ ಕೂಡ ಅಂಟಿಸ್ಕೋಬೋದು. ಈ ಡಿಸೈನ್ಗೆ ನ ಏಯ್ಟ್ ಫಿಫ್ಟಿಯಿಂದ ನೈನ್ ಫಿಫ್ಟಿವರೆಗೆ ಚಾರ್ಜ್ ಮಾಡು ಚಾರ್ಜ್ ಮಾಡ್ಬೋದು. ಈ ಡಿಸೈನ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಡಿಸೈನ್ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ತಿ ಚಾನೆಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ಈ ವಿಡಿಯೋನ ನೋಡಿದ್ದಕ್ಕಾಗಿ thank you so much. Thank you.